ತುಳು ಸಾಹಿತ್ಯ ಅಕಾಡೆಮಿ ವತಿಯಿಂದ ಮಂಗಳೂರು ತಾಲೂಕಿನ ಗಂಚಿಮಠ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಲಾಲಿಯ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಣಿ ಅಬ್ಬಕ್ಕನ ಕುರಿತಾಗಿ ಮಣೇಲ್ದ ಪೆರ್ಮೆ ರಾಣಿ ಅಬ್ಬಕ್ಕ ಎಂಬ ವಿಚಾರ ಸಂಕಿರಣವನ್ನ ಸ್ಥಳೀಯ ರಾಣಿ ಅಬ್ಬಕ್ಕ ಚಾವಡಿಯ ಸಹಭಾಗಿತ್ವದಲ್ಲಿ ಡಿಸೆಂಬರ್ 14ರಂದು ಬೆಳಿಗ್ಗೆ 10 ಗಂಟೆಗೆ ಆಯೋಜಿಸಲಾಗಿದೆ. ಗುರುವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ತಾರನಾಥ್ ಗಟ್ಟಿ ಕಾಪಿಕಾಡ್, ವಿಚಾರಗೋಷ್ಠಿ ಉದ್ಘಾಟನೆಗೆ ಮೊದಲು ಬೆಳಿಗ್ಗೆ 9:30 ಗಂಟೆಗೆ ಶ್ರೀ ಅನಂತಸ್ವಾಮಿ ಬಸದಿಯಿಂದ ವಿಚಾರಗೋಷ್ಠಿ ನಡೆಯುವ ಮಳಾಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದ ತನಕ ಸಾಂಸ್ಕೃತಿಕ ನಡಿಗೆ ನಡೆಯಲಿದೆ. ಕಾರ್ಯಕ್ರಮವನ್ನು ಕರ್ನಾಟಕ ಜಾನಪದ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿ ಡಾಕ್ಟರ್ ಕೆ ಚಿನ್ನಪ್ಪಗೌಡ ಉದ್ಘಾಟಿಸಲಿಕ್ಕಿದ್ದಾರೆ. ಅಬ್ಬಕ್ಕನ ಕುರಿತಾಗಿ ನಡೆಯುವಂತಹ ಗೋಷ್ಠಿಯಲ್ಲಿ ಬಂಟ್ವಾಳದ ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರದ ಅಧ್ಯಕ್ಷ ಡಾಕ್ಟರ್ ತುಕಾರಾಮ ಪೂಜಾರಿ ಅಬ್ಬಕ್ಕ ಚಾರಿತ್ರಿಕ ಅವಲೋಕನ ವಿಷಯದ ಬಗ್ಗೆ ಹಾಗೂ ಇತಿಹಾಸ ತಜ್ಞ ಡಾಕ್ಟರ್ ಪುಂಡಿಕಾಯಿ ಗಣಪಯ್ಯ ಭಟ್ ಮಣೇಲಿನಲ್ಲಿ ಪ್ರವಾಸಿ ಪಿಯಾತ್ರೋ ದಲ್ಲವೇಲ್ ಕಂಡ ಅಬ್ಬಕ್ಕ ವಿಷಯದ ಬಗ್ಗೆ ಉಪನ್ಯಾಸವನ್ನು ನೀಡಲಿಕ್ಕಿದ್ದಾರೆ. ವಿಚಾರಗೋಷ್ಠಿಯಲ್ಲಿ ಮಂಡಿಸಲ್ಪಡುವ ಚಾರಿತ್ರಿಕ ವಿಷಯಗಳ ಆಶಯದಂತೆ ಮುಂದಿನ ದಿನಗಳಲ್ಲಿ ಅಬ್ಬಕ್ಕ ರಾಣಿಯ ಚಿತ್ರವನ್ನ ಸ್ಥಳೀಯ ಶಾಲೆಯ ಹಾಗೂ ಕಟ್ಟೆಮಾರ್ ಮನೆಯ ಆವರಣ ಗೋಡೆಯಲ್ಲಿ ಜಿಲ್ಲೆಯ ಹಿರಿಯ ಕಲಾವಿದರು ಚಿತ್ರಿಸುವ ಯೋಜನೆಯನ್ನ ಹೊಂದಲಾಗಿದೆ. ವಿವಿಧ ಗಣ್ಯರು ಹಾಗೂ ಸ್ಥಳೀಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಅಕಾಡೆಮಿ ರಿಜಿಸ್ಟರ್ಡ್ ಪೂರ್ಣಿಮಾ, ಸದಸ್ಯರಾದ ಬೂಬ ಪೂಜಾರಿ ಮಳಲಿ, ಅಕ್ಷಯ ಆರ್ ಶೆಟ್ಟಿ, ನಿವೃತ್ತ ಪ್ರಾಂಶುಪಾಲ ಮಾನ್ಯಲ್ ಗ್ರಾಮಸ್ಥ ಪ್ರೊಫೆಸರ್ ಅಕ್ಷಯ್ ಕುಮಾರ್ ಮಳಲಿ, ಮಾನ್ಯಲ್ ಗ್ರಾಮಸ್ಥ ಪುರಂದರ ಕುಲಾಲ ಉಪಸ್ಥಿತರಿದ್ದರು.
ಅವಲೋಕನ ಮಂದಿರಲ್ಲಿ ಐದು ಎರಡನೇ ಗೋಷ್ಠಿಡ್ ಇತಿಹಾಸ ತಜ್ಞರಾಯಿನ ಬೊಕ್ಕಂಚನೆ ನಿವೃತ್ತ ಉಪನ್ಯಾಸಕರಾಯಿನ ಡಾಕ್ಟರ್ ಪುಂಡಿಕಾಯಿ ಗಣಪಯ್ಯ ಭಟ್ರು ಮನೆಯಲ್ಲಿ ಅಬ್ಬಕ್ಕನ ಭೇಟಿ ಮಲ್ತಿನ ಪ್ರವಾಸಿ ಪನ್ಪುನ ವಿಚಾರನ ಪಾತೆರಲ್ಲಿ ಬಂದ್ರೆ ತಾಯಿ ಮನೆಯಲ್ಲಿ ಅಬ್ಬಕ್ಕನ ವಿಚಾರ ಪಂಡ ಕೂಟ ಪನ್ಪುನ ಮತ್ತ ಒಂಜಿ ಪ್ರಶ್ನೆ ಪಿದೈದಕ್ಲೆಗ್ ಒಪ್ಪರೆ. ದಾಯೆ ಮನೆಯಲ್ದ ಗ್ರಾಮಸ್ಥರಿಗೆ ಮನೆಯಲ್ದ ಚರಿತ್ರೆ ಅತ್ತಂಡ ಅಬ್ಬಕ್ಕನೊಟ್ಟಿಗೆ ಇತ್ತನ ಅತ್ತನ ಅಬ್ಬಕ್ಕನ ಕಾಲದ ಘಟನಾವಳಿಗಳು ಅಪ್ಪದ ತೆರಿದುಪ್ಪುನನೆ. ಅಂಡ ಪಿದೈ ಊರ್ದಕ್ಲೆಗ್ ಮಲ್ಲ ಮಟ್ಟಡ್ ತೆರಿದಿ ಅಬ್ಬಕ್ಕ, ಅಬ್ಬಕ್ಕ ರಾಣಿ ಪನ್ಪನ ಅತ್ತಂಡ ಉಳ್ಳಾಳದ ರಾಣಿ ಅಬ್ಬಕ್ಕ ಪನ್ಪ. ಈ ಉಳ್ಳಾಳದ ರಾಣಿ ಅಬ್ಬಕ್ಕ ಮನೇಲ್ ದಪ್ಪನ ಸಂಪರ್ಕ ಅತ್ತಂಡ ಇದ್ರೆ ಈ ಮಾತ ಹಿನ್ನೆಲೆ ಇಟ್ಟುಕೊಂಡು ಪೋನಾಗ ಮನೆಯಲ್ಲ ಅಬ್ಬಕ್ಕನ ಕಾಲಡ್ ಬಾರಿ ಪ್ರಮುಖವಾದಿತ್ತನ ಒಂಜಿ ಪಟ್ಟಣ. ಆ ಕಾಲಡ ಇಕ್ ಒಂಜಿ ಪೇಂಟೆ ಅಂದ್ ಪನ್ಪೆರ್. ಇಲ್ಲಿ ತಕಲ್ಲ ಹಿರಿಯರ್ ಮಾತ ಪಾತೆರ್ನಾಗ ಮನೆಯಲ್ಲಿ ಪೇಂಟೆ ಅಂದೇ ಪನ್ಪುನ. ಈ ಮನೆಯಲ್ಲಿ ಅಬ್ಬಕ್ಕ ಆರಾಧನೆ ಮಂತೊಂತನ ಶ್ರೀ ಅನಂತ ಸ್ವಾಮಿ ಬಸದಿ ಇನಿಕ್ಲ ಉಂಟು. ಸುಮಾರು 700 ವರ್ಷ ದುಂಬುದ ಬಸದಿ. ಅಂಚನೆ ಅಬ್ಬಕ್ಕನ ಕಾಲಡ್ ಅಲ್ಪ ಅರಮನೆ ಇರ್ತದೆ. ಇದಕ್ಕೆ ಸಂಬಂಧಪಟ್ಟ ಕೊರೂರು ಮಾತ ಅಸ್ಮಿತೆಯನ್ನು, ಚಾರಿತ್ರಿಕ ಅಸ್ಮಿತೆಯನ್ನು ಪುಟ್ಟಾವನ ಬುಲೆಪಾವನ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮದ ಒಂದು ಆಶಯದಲ್ಲಿ ಅಥವಾ ಆಶ್ರಯದಲ್ಲಿ ನಾವು ಈ ಒಂದು ಮನೆಯಲ್ಲ ಪೆರುಮೆದ ರಾಣಿ ಅಬ್ಬಕ್ಕ ಅನ್ನುವಂಥ ವಿಚಾರಗೋಷ್ಠಿಯನ್ನು ಆಯೋಜನೆ ಮಾಡಿ.